ನಮಸ್ಕಾರ. ಜುಲೈ 2025. ಮಕರ ರಾಶಿಯವರಿಗೆ ಆಕಾಶದಲ್ಲಿ ಏನೋ ಒಂದು ವಿಶೇಷ ಸಂದೇಶ ಇರೋ ಹಾಗೆ ಕಾಣ್ತಾ ಇದೆ. ಈ ತಿಂಗಳು ಬಹುಶಃ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ತರಬಹುದಾ? ನಿಮ್ಮಲ್ಲಿರೋ ಗುಪ್ತ ಶಕ್ತಿಗಳನ್ನ ಹೊರಹಾಕೋ ಸಮಯನ ಇದು? ನೋಡೋಣ ಬನ್ನಿ. ಇವತ್ತು ನಾವು ಮಕರ ರಾಶಿ ಜುಲೈ 2025ರ ಮಾಸಿಕ ಭವಿಷ್ಯದ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ನಕ್ಷತ್ರಗಳು ಏನ್ ಹೇಳ್ತಿವೆ ಅಂತ.
ಖಂಡಿತವಾಗಿಯೂ. ಈ ತಿಂಗಳ ಗ್ರಹಗಳ ಸ್ಥಿತಿ ಏನಂದ್ರೆ ಮಕರ ರಾಶಿಯವರ ಜೀವನದ ಬೇರೆ ಬೇರೆ ಭಾಗಗಳ ಮೇಲೆ ಒಂಥರ ವಿಶಿಷ್ಟವಾದ ಪ್ರಭಾವ ಬೀರುತ್ತೆ. ತುಂಬ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ರಾಹು ನಿಮ್ಮ ಎರಡನೇ ಮನೆಯಲ್ಲಿ, ಅಂದ್ರೆ ವಾಕ್ಸ್ಥಾನದಲ್ಲಿ, ಶನಿ ಮೂರನೇ ಮನೆಯಲ್ಲಿ ಧೈರ್ಯದ ಸ್ಥಾನದಲ್ಲಿ, ಶುಕ್ರ ಐದನೇ ಮನೆಯಲ್ಲಿ, ಸೂರ್ಯ ಗುರು ಆರನೇ ಮನೆಯಲ್ಲಿ, ಬುಧ ಏಳನೇ ಮನೆಯಲ್ಲಿ, ಆಮೇಲೆ ಕೇತು ಮಂಗಳ ಎಂಟನೇ ಮನೆಯಲ್ಲಿದ್ದಾರೆ. ಹೀಗೆ ಗ್ರಹಗಳು ನೆಲೆಸಿವೆ.
ಓ ಸರಿ. ಇಷ್ಟೊಂದು ಗ್ರಹಗಳ ಸ್ಥಿತಿ ನಮ್ಮ ದಿನನಿತ್ಯದ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಮೊದಲಿಗೆ ಆರೋಗ್ಯದ ಬಗ್ಗೆನೇ ಹೇಳಿ.
ಆರೋಗ್ಯದ ವಿಷಯದಲ್ಲಿ ಸಾಮಾನ್ಯವಾಗಿ ಇದೊಂದು ಒಳ್ಳೆ ತಿಂಗಳು. ನಿಮ್ಮ ರಾಶಿಯ ಅಧಿಪತಿ ಶನಿ ಮೂರನೇ ಮನೆಯಲ್ಲಿರೋದು ಒಂದು ಪ್ಲಸ್ ಪಾಯಿಂಟ್. ಅದು ಧೈರ್ಯ, ರೋಗ ನಿರೋಧಕ ಶಕ್ತಿ ಎಲ್ಲವನ್ನೂ ಕೊಡುತ್ತೆ. ಹಾಗಾಗಿ ದೊಡ್ಡ ಆರೋಗ್ಯ ಸಮಸ್ಯೆಗಳೇನೂ ಕಾಣಿಸ್ತಾ ಇಲ್ಲ.
ಹಾಗಾದ್ರೆ ಸ್ವಲ್ಪ ನಿರಾಳವಾಗಿರಬಹುದು. ಆದ್ರೆ ಸಣ್ಣ ಪುಟ್ಟ ಎಚ್ಚರಿಕೆಗಳು ಏನಾದ್ರೂ?
ಹೌದು, ಒಂದು ಸಣ್ಣ ಗಮನ ಇರಬೇಕು. ಈಗ ಎಂಟನೇ ಮನೆಯಲ್ಲಿ ಮಂಗಳ ಇದ್ದಾನೆ, ಎರಡನೇ ಮನೆಯಲ್ಲಿ ರಾಹು. ಇದರ ಪ್ರಭಾವದಿಂದಾಗಿ ಹಲ್ನೋವು, ಗಂಟಲು ಕಿರಿಕಿರಿ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ಬರೋ ಸಾಧ್ಯತೆ ಇದೆ ಅಷ್ಟೇ. ಗಂಭೀರವಾದದ್ದೇನಿಲ್ಲ, ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಸಾಕು.
ಓಕೆ, ಇದು ಸ್ವತಃ ಸಮಾಧಾನ ತರುವ ವಿಷಯ. ಇನ್ನು ವಿದ್ಯಾರ್ಥಿಗಳ ಕಡೆ ಬರೋದಾದ್ರೆ ಅವರ ವಿದ್ಯಾಭ್ಯಾಸ, ಕಲಿಕೆಯೆಲ್ಲ ಹೇಗಿರಬಹುದು?
ಹಾಹಾ, ವಿದ್ಯಾರ್ಥಿಗಳಿಗೆ ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಸಮಯ ಅಂತಲೇ ಹೇಳಬಹುದು. ವಿದ್ಯಾಕಾರಕನಾದ ಶುಕ್ರ, ಅಂದ್ರೆ ಶಿಕ್ಷಣಕ್ಕೆ ಮುಖ್ಯ ಕಾರಣನಾದ ಗ್ರಹ, ಐದನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ, ಅಂದ್ರೆ ತನ್ನ ಸ್ವಂತ ಮನೆಯಲ್ಲೇ ಬಲವಾಗಿ ಕೂತಿದ್ದಾನೆ. ಸೊ ಹೊಸ ವಿಷಯ ಕಲಿಯೋಕೆ, ಪರೀಕ್ಷೆ ಬರೆಯೋಕೆ ಅಥವಾ ಹೊಸ ಕೋರ್ಸ್ಗೆ ಸೇರೋಕೆ ಇದು ತುಂಬಾ ಅನುಕೂಲಕರವಾದ ತಿಂಗಳು.
ಅಂದ್ರೆ ಜ್ಞಾನ ಸಂಪಾದನೆಗೆ ದಾರಿ ಸುಗಮವಾಗಿದೆ ಅನ್ಬಹುದು. ಸರಿ, ವಿದ್ಯಾರ್ಥಿ ಜೀವನದಲ್ಲಿ ಹೀಗೆ ಯಶಸ್ಸು ಕಾಣ್ತಾ ಇರೋವಾಗ ಪ್ರೀತಿಯ ವಿಷಯದಲ್ಲಿ ಗ್ರಹಗಳು ಯಾವ ರೀತಿಯ ನಾಟಕ ಆಡ್ತಿರಬಹುದು? ಅಲ್ಲಿ ಕಥೆ ಏನು? ಈಗ ಕೇಳೋಣ.
ಪ್ರೇಮ ಸಂಬಂಧಗಳಿಗೂ ಇದು ಒಳ್ಳೆ ಸಮಯವೇ. ಐದನೇ ಮನೆಯಲ್ಲಿ ಶುಕ್ರ ಇರೋದ್ರಿಂದ ಪ್ರೀತಿಯ ಭಾವನೆಗಳು, ಆಕರ್ಷಣೆ ಹೆಚ್ಚಾಗುತ್ತೆ. ಏನಾದರೂ ಹಳೆ ಮನಸ್ತಾಪಗಳಿದ್ರೆ ಅದನ್ನೆಲ್ಲ ಬಗೆಹರಿಸ್ಕೊಂಡು ಒಂದಾಗೋಕೆ ಇದು ಸರಿಯಾದ ಸಮಯ.
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಶನಿಯ ದೃಷ್ಟಿ ಶುಕ್ರನ ಮೇಲೆ ಬೀಳೋದ್ರಿಂದ ಸಂಗಾತಿಯಿಂದ ಫಿಸಿಕಲಿ ಸ್ವಲ್ಪ ದೂರ ಇದ್ರೂ ಕೂಡ ಮೆಂಟಲ್ ಕನೆಕ್ಷನ್ ಅಂದ್ರೆ ಪ್ರೀತಿ ಜಾಸ್ತಿಯಾಗುವ ಸಾಧ್ಯತೆ ಇದೆ.
ಹೌದಾ? ಇಂಟ್ರೆಸ್ಟಿಂಗ್ ಆಗಿದೆ ಇದು. ಹಾಗಾದ್ರೆ ವಿವಾಹಿತರ ಜೀವನ ಹೇಗಿರಬಹುದು?
ವೈವಾಹಿಕ ಜೀವನದಲ್ಲಿ ಇದು ಒಂದು ಸರಾಸರಿ ಫಲಿತಾಂಶ ನೀಡುವ ತಿಂಗಳು. ಅಂದ್ರೆ ಏರಿಳಿತಗಳು ಇರ್ಬೋದು. ಏಳನೇ ಮನೆಯಲ್ಲಿ ಬುಧ ಇದ್ದಾನೆ. ಇಲ್ಲಿ ತಾಳ್ಮೆ ಅನ್ನೋದು ತುಂಬಾ ಮುಖ್ಯವಾಗತ್ತೆ. ಯಾಕಂದ್ರೆ ಮಂಗಳನ್ ದೃಷ್ಟಿ ಏಳನೇ ಮನೆ ಅಂದ್ರೆ ಮಾತುಕತೆಯ ಸ್ಥಾನದ ಮೇಲೆ ಇದೆ. ಅಲ್ಲಿ ರಾಹು ಬೇರೆ ಇದ್ದಾನೆ. ಸೊ ಮಾತಾಡುವಾಗ ತುಂಬಾನೇ ಎಚ್ಚರಿಕೆ ಬೇಕು. ಕೋಪದಲ್ಲಿ, ಆವೇಶದಲ್ಲಿ ಆಡದ ಮಾತುಗಳು ಸಂಬಂಧ ಹಾಳು ಮಾಡ್ಬೋದು. ಸಣ್ಣ ವಿಷಯಗಳನ್ನ ದೊಡ್ಡದು ಮಾಡೋಕ್ ಹೋಗ್ಬೇಡಿ.
ಅಂದ್ರೆ ಸಂಸಾರದಲ್ಲಿ ತಾಳ್ಮೆಯೇ ದೊಡ್ಡ ಆಸ್ತಿ ಈ ತಿಂಗಳು. ಸರಿ. ಈ ಭಾವನಾತ್ಮಕ ವಿಷಯಗಳ ನಂತರ ಅದೃಷ್ಟ ಮತ್ತು ವೃತ್ತಿಜೀವನದ ಕಡೆ ನೋಡೋದಾದ್ರೆ ಅಲ್ಲಿ ನಕ್ಷತ್ರಗಳು ಏನು ಕಾದಿರಿಸಿವೆ? ಆ ಕುತೂಹಲಕಾರಿ ವಿವರಗಳು ಈಗ.
ಅದೃಷ್ಟದ ವಿಚಾರದಲ್ಲಿ ಈ ತಿಂಗಳು ನಿಮ್ಮ ಪರವಾಗೇ ಇದೆ ಅಂತ ಹೇಳ್ಬೋದು. ಭಾಗ್ಯಾಧಿಪತಿ ಅಂದ್ರೆ ಅದೃಷ್ಟಕ್ಕೆ ಕಾರಣನಾದ ಬುಧ ಕೇಂದ್ರ ಸ್ಥಾನವಾದ ಏಳನೇ ಮನೆಯಲ್ಲಿದ್ದಾನೆ. ಮತ್ತೆ ಶುಕ್ರ ತ್ರಿಕೋಣ ಸ್ಥಾನವಾದ ಐದನೇ ಮನೆಯಲ್ಲಿದ್ದಾನೆ. ಇದು ಒಂಥರ ಲಕ್ಷ್ಮೀನಾರಾಯಣ ಯೋಗ ಇದ್ದ ಹಾಗೆ. ಶುಭ ಕಾರ್ಯಗಳನ್ನ ಮಾಡೋಕೆ, ಹೊಸ ಯೋಜನೆಗಳನ್ನು ಶುರು ಮಾಡೋಕೆ ಇದು ತುಂಬಾ ಒಳ್ಳೆ ಸಮಯ. ನಿಮ್ಮ ಐಡಿಯಾಗಳನ್ನ ಕಾರ್ಯರೂಪಕ್ಕೆ ತನ್ನಿ.
ವಾವ್, ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ವೃತ್ತಿ ಜೀವನದಲ್ಲಿ, ಕ್ಯಾರಿಯರ್ನಲ್ಲಿ ಏನನ್ನ ನಿರೀಕ್ಷಿಸಬಹುದು?
ಕೆರಿಯರ್ನಲ್ಲೂ ಅಷ್ಟೇ ಅತ್ಯುತ್ತಮವಾದ ಪ್ರಗತಿಯನ್ನ ನಿರೀಕ್ಷಿಸಬಹುದು. ನಿಮ್ಮ ಕರ್ಮಾಧಿಪತಿ ಅಂದ್ರೆ ವೃತ್ತಿಗೆ ಅಧಿಪತಿಯಾದ ಶುಕ್ರ ಐದನೇ ಮನೆಯಲ್ಲಿದ್ದು ಲಾಭಸ್ಥಾನವಾದ 11ನೇ ಮನೆಯನ್ನ ನೋಡ್ತಾ ಇದ್ದಾನೆ. ಇದರ ಅರ್ಥ ಹೆಸರು, ಕೀರ್ತಿ, ಬಡ್ತಿ ಅಥವಾ ನಿಮ್ಮ ಕೆಲಸದಲ್ಲಿ ಏನಾದರೂ ದೊಡ್ಡ ಸಾಧನೆ ಮಾಡೋ ಸಾಧ್ಯತೆ ತುಂಬಾ ಇದೆ. ಗುರಿಗಳನ್ನ ತಲುಪೋಕೆ ಇದು ಸರಿಯಾದ ಸಮಯ.
ಗ್ರೇಟ್. ಹಾಗಾದ್ರೆ ಉದ್ಯೋಗದಲ್ಲಿರೋರಿಗೆ ತುಂಬಾ ಒಳ್ಳೆ ಸುದ್ದಿ. ವ್ಯಾಪಾರ ಮಾಡೋರಿಗೆ ಹೇಗಿದೆ ಪರಿಸ್ಥಿತಿ?
ವ್ಯಾಪಾರಕ್ಕೂ ಇದು ಒಳ್ಳೆ ಸಮಯವೇ. ಏಳನೇ ಮನೆಯಲ್ಲಿ ಬುಧ ಇರೋದ್ರಿಂದ ದೈನಂದಿನ ಆದಾಯದಲ್ಲಿ ಅಂದ್ರೆ ಡೈಲಿ ಇನ್ಕಮ್ನಲ್ಲಿ ಹೆಚ್ಚಳ ಆಗ್ಬೋದು. ಆದರೆ ಇಲ್ಲೂ ಒಂದು ಮಾತು, ತಾಳ್ಮೆ ಇರಲಿ, ಸ್ಥಿರತೆ ಇರಲಿ. ಅತಿಯಾದ ಉತ್ಸಾಹ ಅಥವಾ ಆತುರ ಬೇಡ. ಸ್ಟಡಿಯಾಗಿ ಹೋಗಿ.
ಸರಿ. ಒಟ್ನಲ್ಲಿ ಒಳ್ಳೆ ಅವಕಾಶಗಳಿವೆ, ಆದ್ರೆ ಸ್ವಲ್ಪ ತಾಳ್ಮೆ, ಎಚ್ಚರಿಕೆ ಬೇಕು. ಈ ಗ್ರಹಗಳ ಪ್ರಭಾವಗಳನ್ನ ಬ್ಯಾಲೆನ್ಸ್ ಮಾಡೋಕೆ ಏನಾದ್ರೂ ಸರಳವಾದ ಪರಿಹಾರಗಳಿವ್ಯಾ?
ಖಂಡಿತ ಇವೆ. ಶಕ್ತಿಯನ್ನು, ಸ್ಥಿರತೆಯನ್ನು ಹೆಚ್ಚಿಸ್ಕೊಳ್ಳೋಕೆ ಶನಿಬೀಜ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಇದನ್ನ ಪ್ರತಿದಿನ 108 ಸಾರಿ ಜಪಿಸಬಹುದು. ಹಾಗೇನೆ ಬುದ್ಧಿವಂತಿಕೆ, ಕಮ್ಯುನಿಕೇಷನ್ ಸ್ಕಿಲ್ಸ್ ಚೆನ್ನಾಗಿರೋಕ್ಕೆ ಬುಧ ಬೀಜ ಮಂತ್ರ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಇದನ್ನೂ ಕೂಡ 108 ಸಾರಿ ಹೇಳ್ಕೊಳ್ಳೋದು ಒಳ್ಳೇದು.
ಓಕೆ, ಮಂತ್ರಗಳ ಜೊತೆಗೆ ಬೇರೇನಾದ್ರೂ?
ಮನಸ್ಸಿಗೆ ಶಕ್ತಿ ಬರಲು, ಧೈರ್ಯ ಹೆಚ್ಚಲು ಹನುಮಾನ್ ಚಾಲೀಸಾ ಪಠಣ ಮಾಡಬಹುದು. ಮತ್ತೆ ಪಾಸಿಟಿವ್ ಎನರ್ಜಿಗಾಗಿ ಪ್ರತಿದಿನ ಬೆಳಿಗ್ಗೆ ಉದಯಿಸೋ ಸೂರ್ಯನಿಗೆ ನೀರನ್ನು ಅರ್ಪಿಸೋದು ಕೂಡ ಸಹಾಯ ಮಾಡುತ್ತೆ.
ತುಂಬಾ ಧನ್ಯವಾದಗಳು. ಈ ಆಳವಾದ ವಿಶ್ಲೇಷಣೆ ಮಕರ ರಾಶಿಯವರಿಗೆ ಖಂಡಿತವಾಗಿಯೂ ಒಂದು ದಾರಿದೀಪ ಆಗುತ್ತೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ ಇದನ್ನ ನಿಮ್ಮ ಸ್ನೇಹಿತರು, ಕುಟುಂಬದವರು ಅಥವಾ ಯಾರಿಗೆ ಇದು ಅಗತ್ಯ ಇದೆಯೋ ಅವರೊಂದಿಗೆ ದಯವಿಟ್ಟು ಹಂಚ್ಕೊಳ್ಳಿ. ಇದೇ ತರಹದ ಹೆಚ್ಚಿನ ಜ್ಯೋತಿಷ್ಯದ ಒಳನೋಟಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಖಂಡಿತ. ನೋಡಿ, ಜುಲೈ ತಿಂಗಳು ಮಕರ ರಾಶಿಯವರಿಗೆ ಅನೇಕ ಅವಕಾಶಗಳ ಬಾಗಿಲನ್ನ ತೆರೆಯುತ್ತೆ. ಗ್ರಹಗಳ ಮಾರ್ಗದರ್ಶನ ಅನ್ನೋದು ಒಂದು ದಿಕ್ಸೂಚಿಯಷ್ಟೇ. ನಿಮ್ಮ ಪ್ರಯತ್ನ, ನಿಮ್ಮ ವಿವೇಚನೆ, ನಿಮ್ಮ ಆತ್ಮವಿಶ್ವಾಸದಿಂದ ಮುನ್ನಡೆದರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ. ನಿಮ್ಮ ಒಳಗಿನ ಶಕ್ತಿಯನ್ನ ನಂಬಿ ಧೈರ್ಯವಾಗಿ ಮುಂದುವರಿಯಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.